ಯಾವ ಕಾಂಗ್ರೆಸ್ BJPಯನ್ನ ಕಳೆದ 10 ವರ್ಷಗಳಲ್ಲಿ ಎಷ್ಟು ಉದ್ಯೋಗ ಕೊಟ್ಟಿದ್ದೀರಿ ಅಂತ ಕೇಳ್ತಾ ಇತ್ತೋ ಅವರನ್ನ ನಡು ಬೀದಿಲಿ ನಿಲ್ಸ್ಕೊಂಡು ರಪ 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 ಅಂತ ಕಪಾಳಕ್ಕೆ ಹೊಡೆದಂಗಿದೆ ರೀ ರಿಪೋರ್ಟು. ಇವಾಗ rahul gandhi ಏನ್ ಹೇಳ್ತಾರೆ, ವಿದೇಶದಲ್ಲಿ ಹೋಗಿ ಭಾರತದ ಮಾನ ಕಳೆದ್ರು ಅಂದ್ರೆ ಭಾರತದಲ್ಲಿ ನಿರುದ್ಯೋಗ ಇದೆ, ಇಲ್ಲಿನ ಸರ್ಕಾರಗಳು ಏನು ಮಾಡ್ತಾ ಇಲ್ಲ, ಇಲ್ಲಿನ ಜನ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ವಿದೇಶದಲ್ಲಿ ಹೋಗಿ ಭಾಷಣ ಮಾಡಿದಂಥ Rahul Gandhiಗೆ ಬಾರಿಸ್ದಂಗಿದೆ ಈ ರಿಪೋರ್ಟ್.
प्रधानमंत्री ने कहा था हर साल 2 करोड़ युवाओं को रोजगार दूंगा। कहां गए 2 करोड़ रोजगार? उल्टा करोड़ों युवाओं को बेरोजगार कर दिया है।
ಈಗ ಕಾರ್ಮಿಕ ಇಲಾಖೆ ಕೊಟ್ಟಿರುವಂತ ರಿಪೋರ್ಟ್ Rahul Gandhiನ ನಡು ಬೀದಿಲಿ ನಿಲ್ಲಿಸಿ ಕಪಾಳ ಕೊಡ್ದಂಗಿದೆ ರಿಪೋರ್ಟ್.
एनडीए सरकार मुद्रा योजना, स्टार्टअप योजना से नौजवानों को लाखों रुपए की मदद दे रही है। अपने स्टार्टअप शुरू करें, अपनी कंपनियां खोलें, अपने इच्छा अनुसार काम शुरू करें।
तो आज का हिंदुस्तान अपने युवाओं को रोजगार नहीं दे सकता है और इससे देश को जबरदस्त नुकसान हो गया है और इससे भी ज्यादा नुकसान होने वाला है।
ಯಾವ ಕಾಂಗ್ರೆಸ್ BJPಯನ್ನ ಕಳೆದ 10 ವರ್ಷಗಳಲ್ಲಿ ಎಷ್ಟು ಉದ್ಯೋಗ ಕೊಟ್ಟಿದ್ದೀರಿ ಅಂತ ಕೇಳ್ತಾ ಇತ್ತೋ ಅವರನ್ನ ನಡು ಬೀದಿಲಿ ನಿಲ್ಸ್ಕೊಂಡು ರಪ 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 ಅಂತ ಕಪಾಳಕ್ಕೆ ಹೊಡೆದಂಗಿದೆ ರೀ ರಿಪೋರ್ಟು. ಯಾರಿಗೆ ಸುಳ್ಳು ಹೇಳ್ಕೊಂಡು ಫೇಕ್ ನರೇಟಿವ್ನ ಸೃಷ್ಟಿ ಮಾಡಿಕೊಂಡು UPA ಅವಧಿಯಲ್ಲಿ ಉದ್ಯೋಗ ಸೃಷ್ಟಿಯಾಗಿತ್ತು, ಈಗ ನಿರುದ್ಯೋಗ ಇದೆ ಅಂತ ದೇಶಾದ್ಯಂತ ಹರಡ್ಕೊಂಡು ಬಂದರು. 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಈ ಒಂದು ನರೇಟಿವ್ನ ಸೋಲ್ಸೋದಕ್ಕೆ bjp ವಿಫಲ ಆಯಿತು. bjp ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಎಲ್ಲಿದೆ ಉದ್ಯೋಗ? ಇದಕ್ಕೆ bjp ಬಳಿ ಉತ್ತರ ಇರಲಿಲ್ಲ. ಯಾಕಂದ್ರೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ದೀವಿ ಅನ್ನುವಂಥ ರಿಪೋರ್ಟನ್ನು ಹೇಗೆ ಕೊಡಬೇಕು? ಇವ್ರು ಕೊಡೋದ್ರಲ್ಲಿ ಎಡವಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ PF ಇದೆಯಲ್ಲ, ಅಂದ್ರೆ ಪ್ರಾವಿಡೆಂಟ್ ಫಂಡ್ ಏನಿದೆ, ಪ್ರತಿಯೊಬ್ಬ ಎಂಪ್ಲಾಯಿ ಒಂದು ಕಂಪ್ನಿಲಿ ಜಾಯಿನ್ ಆದ್ರೆ ಅವನಿಗೆ PF ಅನ್ನೋದು ಕಾಮನ್ ಆಗಿ ಬರುತ್ತೆ. ಅದು ರಿಜಿಸ್ಟರ್ಡ್ ಅಂದ್ರೆ ಆರ್ಗನೈಸ್ಡ್ ಆದಂಥ ಸೆಕ್ಟ್ರಲ್ಲಿ ಕೆಲಸ ಮಾಡಿದ್ರೆ. ಈ PF ಅನ್ನ ನೋಡಿದಾಗ 64 ಕೋಟಿ 33 ಲಕ್ಷ ಉದ್ಯೋಗಿಗಳಿದ್ದಾರೆ ಈ ದೇಶದಲ್ಲಿ. ಅದು ಕೂಡ ನಾನು ನಿಮಗೆ ಪ್ರತಿಯೊಂದು ಲೆಕ್ಕಾಚಾರ ಕೂಡ ಹೇಳ್ತೀನಿ, ಎಷ್ಟು ಹೆಚ್ಚಾಗಿದ್ದಾರೆ, ಎಷ್ಟು ಕಡಿಮೆ ಆಗಿದ್ದಾರೆ. UPA ಅವಧಿಯಲ್ಲಿ ಎಷ್ಟಿದ್ರು, ಮನಮೋಹನ್ ಸಿಂಗ್ ಅವಧಿಯಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾಗಿತ್ತು, ನರೇಂದ್ರ ಮೋದಿ ಅವಧಿಯಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ ಅಂತ ಸುಮ್ಮನೆ ಈ ರಿಪೋರ್ಟ್ ಕಪಾಳಕ್ಕೆ ಕೊಡ್ದಂಗಿದೆ ಅಂತ ಹೇಳ್ತಾ ಇಲ್ಲ. ಮನ್ಸುಖ್ ಮಾಂಡವಿಯ, ಕೇಂದ್ರದ ಕಾರ್ಮಿಕ ಸಚಿವ, ಈ ವರದಿಯನ್ನು ಕೊಡ್ತಾರೆ. 2004ರಿಂದ 2014ರವರೆಗೂ ಉದ್ಯೋಗ ಸೃಷ್ಟಿಯಾಗಿದ್ದು 3 ಕೋಟಿ ಹೆಚ್ಚು ಅಂದ್ರೆ 2 ಕೋಟಿ 90 ಲಕ್ಷ.
ಅಂದರೆ 7% ಏರಿಕೆಯಾಗಿದೆ ಉದ್ಯೋಗ ಸೃಷ್ಟಿಯಲ್ಲಿ. ಇತ್ತೀಚೆಗಷ್ಟೇ ನಿಧನರಾದರೂ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ UPA ಅವಧಿಯಲ್ಲಿ 47 ಕೋಟಿ 15 ಲಕ್ಷ ಉದ್ಯೋಗಿಗಳಿದ್ರು ಈ ದೇಶದಲ್ಲಿ. ಅವರ ಅವಧಿಯಲ್ಲಿ ಹೆಚ್ಚಳ ಆಗಿದ್ದು ಅಂದರೆ 2 ಕೋಟಿ 90 ಲಕ್ಷ, ಅಂದರೆ 7% ಏರಿಕೆಯಾಗಿತ್ತು. ಆದರೆ ನರೇಂದ್ರ ಮೋದಿ ಅವಧಿಯಲ್ಲಿ 2014ರಿಂದ 2024ರವರೆಗೆ 10 ವರ್ಷದಲ್ಲಿ 64 ಕೋಟಿ 33 ಲಕ್ಷ ಉದ್ಯೋಗಿಗಳಿದ್ದಾರೆ. ಅಂದರೆ 47ರಿಂದ 57, 57ರಿಂದ 64, ಅಂದರೆ 17 ಕೋಟಿ ಉದ್ಯೋಗ ಹೆಚ್ಚು ಸೃಷ್ಟಿಯಾಗಿದೆ. ಹಾಗೆ ನೋಡಿದರೆ 17 ಕೋಟಿ ಒಂದಷ್ಟು ಒಂದು 16 ಲಕ್ಷ, ಒಂದು 14 ಲಕ್ಷ ಏನೋ ಸೃಷ್ಟಿಯಾಗಿದೆ. ಅಂದರೆ 36% ಹೆಚ್ಚಾಗಿದೆ. ಹೆಚ್ಚು ಕಡಿಮೆ 2 ಕೋಟಿಗೆ ಹತ್ರ ಹತ್ರ, ಅಂದರೆ 17.5 ಕೋಟಿ ಅಂದರೆ ಪ್ರತಿ ವರ್ಷಕ್ಕೆ 1 ಕೋಟಿ 90 ಲಕ್ಷಕ್ಕಿಂತ ಹೆಚ್ಚು ಉದ್ಯೋಗನ ಸೃಷ್ಟಿ ಮಾಡಿದ್ದಾರೆ ರೀ. ದೇಶದಲ್ಲಿ ಬಿಲಿಯನೇರ್ಗಳು ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿ 3ನೇ ಸ್ಥಾನದಲ್ಲಿದ್ದಾರೆ. ಬಿಲಿಯನೇರ್ಗಳು ಹೈಯೆಸ್ಟ್ ಶ್ರೀಮಂತರನ್ನ ಹೊಂದಿದ್ದಾರೆ. ಹೆಚ್ಚು ಶ್ರೀಮಂತರನ್ನ ನಮ್ಮ ಬೆಂಗಳೂರಿನಲ್ಲೇ ಸ್ಟಾರ್ಟಪ್ ಹಬ್ ಆಗಿದೆ ಬೆಂಗಳೂರು. ಎಷ್ಟೋ ಸ್ಟಾರ್ಟಪ್ಗಳಿಗೆ ಬೆಂಗಳೂರು ಹಬ್ ಆಗಿದೆ. ಇಲ್ಲಿಂದ ನೂರಾರು ಸಾವಿರಾರು ಉದ್ಯೋಗಗಳ ಸೃಷ್ಟಿ ಆಗ್ತಾ ಇದೆ. ಬೆಂಗಳೂರಿಗೆ ಹೆಚ್ಚು ಕಡಿಮೆ ಪ್ರತಿನಿತ್ಯ ಬೆಂಗಳೂರಿಗೆ ಬಂದು ಇಳಿಯುವಂಥವರ ಸಂಖ್ಯೆ ಲಕ್ಷದ ಹತ್ತಿರ ಹತ್ತಿರ ಇದೆ. ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡೋರು ಫ್ಲೋಟಿಂಗ್ ಪಾಪ್ಯುಲೇಷನ್ ಬೇರೆ, ಬಂದು ಹೋಗೋದು ಬೇರೆ. ಇಲ್ಲಿ ಉದ್ಯೋಗಕ್ಕೆ ಅಂತಾನೆ ಬಂದು ಇಳಿಯೋರೆ ಹೆಚ್ಚು ಕಡಿಮೆ 1 ಲಕ್ಷದಷ್ಟು ಬಂದು ಇಳಿತಾರೆ ಪ್ರತಿದಿನ. ಅದರಲ್ಲಿ ಫ್ಲೋಟಿಂಗಲ್ಲಿ ಒಂದು 75,000 ಜನ ಹೋಗ್ಬೋದು, ಒಂದು 25,000 ಜನ ಇಲ್ಲೇ ಉಳ್ಕೋತಾರೆ.
तुम्हें भरोसा है कि कॉलेज के बाद, स्कूल के बाद तुम्हें नौकरी मिलेगी? जवाब मिलता है भरोसा नहीं है, हमें नहीं लगता कि हमें नौकरी मिलेगी। प्रधानमंत्री ने कहा था हर साल 2 करोड़ युवाओं को रोजगार दूंगा। कहां गए 2 करोड़ रोजगार? उल्टा करोड़ों युवाओं को बेरोजगार कर दिया है।
ಯಾವ ನರೇಂದ್ರ ಮೋದಿ ಸರ್ಕಾರ ಉದ್ಯೋಗನೇ ಸೃಷ್ಟಿ ಮಾಡಲಿಲ್ಲ, ಅವರು ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ ಅಂಥೇಳಿ ಆ ಸರ್ಕಾರವನ್ನು ಸಿಕ್ಕಾಬಟ್ಟೆ ಹಿಗ್ಗಾಮುಗ್ಗ ಜಾಡಿಸಿದಂಥ ಕಾಂಗ್ರೆಸ್ ಇವಾಗ ಏನು ಹೇಳುತ್ತೆ? ಇವಾಗ rahul gandhi ಏನು ಹೇಳ್ತಾರೆ? ವಿದೇಶದಲ್ಲಿ ಹೋಗಿ ಭಾರತದ ಮಾನ ಕಳೆದ್ರು ಅಂದ್ರೆ ಭಾರತದಲ್ಲಿ ನಿರುದ್ಯೋಗ ಇದೆ, ಇಲ್ಲಿನ ಸರ್ಕಾರಗಳು ಏನು ಮಾಡ್ತಾ ಇಲ್ಲ, ಇಲ್ಲಿನ ಜನ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ವಿದೇಶದಲ್ಲಿ ಹೋಗಿ ಭಾಷಣ ಮಾಡಿದಂಥ ರಾಹುಲ್ ಗಾಂಧಿಗೆ ಬಾರಿಸ್ದಂಗಿದೆ ಈ report.
India is creating 400 million, is moving 400 million people from a rural to an urban environment. Doesn't matter how we employ them, we have to employ them. And we are highly unlikely to employ 400 large numbers, hundreds of millions of people in services.
ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಅಂತ ಕೂಡ ನೋಡ್ಬೋದು. UPA ಅವಧಿಯಲ್ಲಿ 16% ಉದ್ಯೋಗ ಕಡಿತ ಆಯಿತು ಕೃಷಿ ಕ್ಷೇತ್ರದಲ್ಲಿ. NDA ಅವಧಿಯಲ್ಲಿ 19% ಉದ್ಯೋಗ ಸೃಷ್ಟಿ ಕೃಷಿ ಕ್ಷೇತ್ರದಲ್ಲೇ ಹೆಚ್ಚಾಗಿದೆ ಅನ್ನುವಂಥ ಮಾಹಿತಿನ ಕೊಡ್ತಾ ಇದ್ದಾರೆ. UPA ಅವಧಿಯಲ್ಲಿ 6% ಉದ್ಯೋಗ ಹೆಚ್ಚಳ ಆಗಿತ್ತು, ಯಾವುದು? ಉತ್ಪಾದನಾ ವಿಭಾಗದಲ್ಲಿ, ಅಂದರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ. ಆದರೆ ಮೋದಿ ಅವಧಿಯಲ್ಲಿ 6 ಇದ್ದಿದ್ದು 15% ಹೆಚ್ಚಾಗಿದೆ ಉದ್ಯೋಗ ಸೃಷ್ಟಿ. ನಾವೆಲ್ಲ ನೋಡ್ತಾ ಇದೀವಿ, ನಮ್ಮ ಪಕ್ಕದ ತುಮಕೂರಲ್ಲೇ ಈ ಬೊಂಬೆಗಳನ್ನು ತಯಾರಿಸುವಂತಹ ಒಂದು ಇಂಡಸ್ಟ್ರಿಯಲ್ ಕ್ಲಸ್ಟರ್ ಏಷ್ಯಾದಲ್ಲೇ ಅತ್ಯಂತ ದೊಡ್ಡ ಇಂಡಸ್ಟ್ರಿಯಲ್ ಕ್ಲಸ್ಟರ್ ಆಗಿದೆ. ಅದು ಇನ್ನೂ ಫುಲ್ ಫ್ಲೆಜ್ಡ್ ಆಗ್ತಾ ಇದೆ. ಅಂದರೆ ಈಗಾಗಲೇ ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಇಂಡಸ್ಟ್ರಿಯಲ್ ಕ್ಲಸ್ಟರ್ ಇಲ್ಲಿದೆ ಅಂತ ಹೇಳಿದರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ ಅಲ್ಲಿ. ಸೇವಾ ಕ್ಷೇತ್ರದಲ್ಲಿ UPA ಅವಧಿಯಲ್ಲಿ 25% ಇಂಪ್ರೂವ್ಮೆಂಟ್ ಆಗಿದ್ದರೆ NDA ಅವಧಿಯಲ್ಲಿ 36%. ಅಂದರೆ ಸರ್ವಿಸ್ ಏನಿದೆ, ಸರ್ವಿಸ್ ಏನು ಕೊಡ್ತಾರಲ್ಲ ಸರ್ವಿಸ್ ಸೆಕ್ಟ್ರು, ಅದರಲ್ಲಿ 36% ಪ್ರಗತಿಯಾಗಿದೆ. ನಿರುದ್ಯೋಗ ದರ ಹೇಳಿದಾಗೆ 2017-18ರಲ್ಲಿ 6%ರಷ್ಟಿದ್ದಿದ್ದು 2023-24ರಲ್ಲಿ 3%ಕ್ಕೆ ಇಳಿದಿದೆ. ಅಂದರೆ ನಿರುದ್ಯೋಗ ಕಡಿಮೆ ಆಗ್ತಾ ಇದೆ. ಉದ್ಯೋಗದ ದರ ಇದೆಯಲ್ಲ, ಇದು 17-18ರಲ್ಲಿ 46% ಇತ್ತು, ಇದು 58ಕ್ಕೆ ಏರಿಕೆಯಾಗಿದೆ. ಅಂದರೆ ಭಾರತದಲ್ಲಿ ಉದ್ಯೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಉದ್ಯೋಗ ಜನ ಹೆಚ್ಚೆಚ್ಚು. ಈಗ ನೋಡಿ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆದ ಕೂಡಲೇ 2,000 ರಿಂದ 3 ಸಾವಿರ ಉದ್ಯೋಗಗಳು ಇಮಿಡಿಯೇಟ್ ಕೆಲವು 2-3 ತಿಂಗಳಲ್ಲಿ ಕ್ರಿಯೇಟ್ ಆಯಿತು. ಒಂದಷ್ಟು ಹೊಸ ಹೊಸ ಏನು ಹೋಮ್ ಸ್ಟೇಗಳನ್ನು ತೆರ್ಕೊಂಡ್ರು, ಹೋಟೆಲ್ಗಳು ಶುರುವಾಯಿತು, ರಸ್ತೆ ಕೆಲಸಕ್ಕೆ ಸಾಕಷ್ಟು ಉತ್ತೇಜನ ಸಿಕ್ತು. ಇನ್ನು ಅಯೋಧ್ಯೆ ಬೆಳೀತಾ ಇದ್ದ ಹಾಗೆ 14 ಕೋಟಿ ಪ್ರವಾಸಿಗರನ್ನ ಅಯೋಧ್ಯೆ ಆಕರ್ಷಿಸಿದೆ ಅಂತ ಹೇಳಿದ್ರೆ ಮುಂದಿನ ವರ್ಷಗಳಲ್ಲಿ ಮತ್ತಷ್ಟು ಬೆಳೆಯುತ್ತೆ, ಮತ್ತಷ್ಟು ಉದ್ಯೋಗ ಅಲ್ಲಿ ಸೃಷ್ಟಿಯಾಗುತ್ತೆ. ಈಗ UPಯಿಂದ ಕರ್ನಾಟಕಕ್ಕೆ, ಬೆಂಗಳೂರಿಗೆ, ಹೈದರಾಬಾದ್ಗೆ, ಚೆನ್ನೈಗೆ ಕೆಲಸ ಹುಡ್ಕೊಂಬರೋರು ಕಡಿಮೆ ಆಗ್ತಾರೆ, ಅಲ್ಲೇ ಉದ್ಯೋಗ ಸೃಷ್ಟಿಯಾಗುತ್ತೆ. ಇಲ್ಲಿದ್ದವ್ರಿಗೆ ಅವರು ಉದ್ಯೋಗ ಬಂದು ಕಿತ್ಕೊಳ್ಳಲ್ಲ, ಇಲ್ಲಿದ್ದವರಿಗೆ ಇಲ್ಲಿನ ಉದ್ಯೋಗಗಳು ಸಿಗ್ತವೆ. ಈ ರೀತಿಯಲ್ಲಿ ರಸ್ತೆಯನ್ನು ಹೆಚ್ಚು ಮಾಡಿರುವಂಥದ್ದು, ಮೆಟ್ರೋವನ್ನು ಹೆಚ್ಚಿಸಿರುವಂಥದ್ದು, ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ರಿಂದ BJP, ಅಂದರೆ BJP ನೇತೃತ್ವದ NDA ಸರ್ಕಾರ, ಉದ್ಯೋಗಗಳು ಹೆಚ್ಚು ಸೃಷ್ಟಿಯಾಗ್ತಾ ಹೋಯಿತು. ಇದನ್ನು ಪದೇ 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 BJP ಸರ್ಕಾರ ಲೋಕಸಭೆಯಲ್ಲಿ ಹಾಗೆಯೇ ಜನರ ಮುಂದೆ ಇಡ್ತಾ ಬಂದರೂ ಕೂಡ ಫೇಕ್ ನರೇಟಿವನ್ನು ಸೃಷ್ಟಿ ಮಾಡಿ BJPಯನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ 400 ಪಾರ್ ಅಂದ್ಕೊಂಡಿದ್ದವ್ರನ್ನ 250ಕ್ಕೂ ಕೂಡ ಮುಟ್ಟದಿರುವ ಮಟ್ಟಿಗೆ ತಂದಿಟ್ಟರು. ಅದು ಬೇರೆ ಬೇರೆ ಕಾರಣಗಳಿಗಿರ್ಬೋದು, ಆದರೆ ಬಹಳ ಮುಖ್ಯವಾಗಿ ನಂಬರ್ 1 BJPಯ ಫೇಲ್ಯೂರ್ ಅಂತ ಕಾಂಗ್ರೆಸ್ ಹೇಳ್ಕೊಂಡು ಹೋಗ್ತಾ ಇದ್ದಿದ್ದು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು ಎಲ್ಲಿ ಎಲ್ಲಿ ಎಲ್ಲಿ? ಈಗ ರಿಪೋರ್ಟ್ ಇದೆ, ನಿಮ್ಮ UPA ಅವಧಿಯಲ್ಲಿ ಸೃಷ್ಟಿಯಾಗಿದ್ದ ಉದ್ಯೋಗಗಳೆಷ್ಟು, BJP ಅವಧಿಯಲ್ಲಿ ಎಷ್ಟು, UPA ಎಷ್ಟು, NDA ಎಷ್ಟು? 47 ಕೋಟಿ ಇದ್ದಿದ್ದು 64 ಕೋಟಿಗೆ ಬಂದು ನಿಂತ್ಕೊಳ್ತು ಅಂದರೆ ಅಲ್ಲಿ 17.5 ಕೋಟಿ ಉದ್ಯೋಗ ಸೃಷ್ಟಿಯಾಗಿದೆ. ಅದನ್ನು ಮಾಡಿದ್ದೇ BJP ಸರ್ಕಾರ ಈ ಅವಧಿಯಲ್ಲಿ. ಹಾಗಾಗಿ ಇನ್ನು ಮುಂದೆ ಕೈ ಕಟ್ ಬಾಯಿ ಮುಚ್ಚ್. ಸೊ ಇನ್ನು ಮುಂದೆ ಕಾಂಗ್ರೆಸ್ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡಿರಬೇಕು. ಉದ್ಯೋಗ ಸೃಷ್ಟಿ ಆಗ್ತಾ ಇರುತ್ತೆ, ಅದರ ರಿಪೋರ್ಟನ್ನು ನೋಡಬೇಕು. ಜನ ಕೂಡ ಅರ್ಥ ಮಾಡಿಕೊಂಡ್ರೆ ಬಹುಶಃ ನರೇಂದ್ರ ಮೋದಿ ಸರ್ಕಾರದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗಿದೆ ಅನ್ನೋದು ಸ್ಪಷ್ಟ ಎಲ್ಲರಿಗೂ ಕಾಣಿಸ್ತಾ ಇದೆ. ಹಾಗಾದರೆ ಭ್ರಷ್ಟಾಚಾರ ಕಡಿಮೆ ಆಗಿದ್ದ ಹಣ ಎಲ್ಲೋಯ್ತು? ಅದು ಅಭಿವೃದ್ಧಿಗೆ ಬಂದಿರಲೇಬೇಕಲ್ವಾ? ಗ್ಯಾರಂಟಿ ಥರ ಜನರ ಅಕೌಂಟಿಗೆ ದುಡ್ಡಂತೂ ಕೊಟ್ಟಿಲ್ಲ. ಆದರೆ ಆ ಎಲ್ಲವನ್ನ ಆ ಎಲ್ಲದರ ನಡುವೆ ಕೂಡ ಕೊರೋನಾದಂಥ ಹೊಡೆತವನ್ನು ನಿಭಾಯಿಸಿಕೊಂಡು ನರೇಂದ್ರ ಮೋದಿ ಸರ್ಕಾರ ಸಮರ್ಥವಾಗಿ 17.5 ಕೋಟಿ ಉದ್ಯೋಗ ಸೃಷ್ಟಿಯಾಗಿದೆ ಅಂದರೆ ಈ ಉದ್ಯೋಗನೇನು ಸರ್ಕಾರ ಸೃಷ್ಟಿ ಮಾಡಿದ್ದಲ್ವಾ? ಬೇರೆ ಬೇರೆ ಕ್ಷೇತ್ರಗಳಿಗೆ ಉತ್ತೇಜನ ಕೊಡುವ ಮುಖಾಂತರ ಅಲ್ವಾ ಸೃಷ್ಟಿ ಮಾಡಿದ್ದು? ಇನ್ನೇನು 2 ಕೋಟಿ ಉದ್ಯೋಗ ಪ್ರತಿ ವರ್ಷಕ್ಕೆ ಅಂತಂದ್ರೆ ಏನು 2 ಕೋಟಿ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟು ಆ ರಿಪೋರ್ಟನ್ನು ಸರ್ಕಾರದವರು ವಿರೋಧ ಪಕ್ಷದ ಮುಂದೆ ಹಿಡಿಬೇಕಾ? ಖಂಡಿತ ಅಲ್ಲ. ಇದು 17.5 ಕೋಟಿ ಉದ್ಯೋಗ ಸೃಷ್ಟಿಯಾಗಿದೆ ಅನ್ನೋದು BJP ಈಗಲಾದರೂ ತನ್ನ ಕ್ರೆಡಿಟನ್ನು ತಗೊಳ್ಳುತ್ತಾ, ಅದಕ್ಕೆ ಸರಿಯಾಗಿ ಅವರು ಏನು ಪ್ರಚಾರ ತಗೋತಾರ ಗೊತ್ತಿಲ್ಲ. ಎಲ್ಲದರಲ್ಲೂ ಪ್ರಚಾರ ತಗೋತಾರೆ ಅನ್ನುವಂಥ BJP ಇದನ್ನ ಯಾಕೆ ತಗೋತಿಲ್ವೋ ಗೊತ್ತಿಲ್ಲ. ಬರೋ ದಿನಗಳು ತಗೊಂಡ್ರು ತಗೋಬೋದು. ಆದರೆ ನಿರುದ್ಯೋಗ ಇದೆ ಅಂತ ವಿಶ್ವದಾದ್ಯಂತ ಹೇಳ್ಕೊಂಬಂದಂಥ rahul gandhi ಕಪಾಳಕ್ಕೆ ಹೊಡೆದಂಗೆ ರಿಪೋರ್ಟ್ ಬಂದಿರೋದಂತೂ ಸತ್ಯ.